ಓಕೆಣ್ಣ.
आई ऐसी मुसीबत जिसने नहीं किसी को बख्शा, ऐसे में सबसे आवश्यक स्वास्थ्य की हो रक्षा।
ನಮ್ಮ ಕಾರ್ಯಕರ್ತರಂತ ಏನು ಯಾರು ಇಲ್ಲ, ಎಲ್ಲ ನಮ್ಮ ಅಣ್ಣ ತಮ್ಮಂದರು, ಎಲ್ಲ ಹಿರಿಯರು, ಎಲ್ಲ ಕಾರ್ಯಕರ್ತರಂತಾನೆ ಏನೂ ಇಲ್ಲ. ಆಮೇಲೆ ನಮಗೆ ಎಲ್ಲ ಶುಭ ಕೋರುವವರು ಎಲ್ಲ ಕುಟುಂಬ. ನಂಗೆ ಭಾಳ ಸಂತೋಷ ಆಗುತ್ತೆ. ಪ್ರತಿ ವರ್ಷ ಕೂಡ ಆ, ಇಡೀ ಚಿಕ್ಕಪೇಟೆಯಲ್ಲಿ ಎಲ್ಲ ಕಡೆನೂ ಎಲ್ಲ ವಾಲಂಟಿಯರ್ ಆಗಿ ಬಂದ್ಬಿಟ್ಟು ಏನಾದರೂ ಒಂದು ಕೊಡುಗೆ ಕೊಡಬೇಕು ಸಮಾಜಕ್ಕೆ ಅಂತ ಹೇಳ್ಬಿಟ್ಟು ಏನೋ ಒಂದು ಒಳ್ಳೆ ಕಾರ್ಯಕ್ರಮ ಬಡವರಿಗೆ ಎಲ್ಲ ಕಡೆನೂ ಮಾಡ್ಕೊಂಡ್ ಬರ್ತಾರೆ. ಅದೇ ರೀತಿ ಈ ವರ್ಷ ಕೂಡ ಬಾರ ಭಾರಿ ಆ, ಹೆಚ್ಚಿನ ಜನಸಂಖ್ಯೆ ಸೇರಿ ಎಲ್ಲರೂ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮಗಳು ಎಲ್ಲ ಕಡೆ ಕ್ಷೇತ್ರದಾದ್ಯಂತ ಎಲ್ಲ ಕಡೆ ಕೂಡ ಮಾಡ್ತಾ ಇದ್ದೀರಾ ಅಂತ ಆ, ನನಗೆ ತಿಳಿದು ಬಂದಿದೆ. ಅದಕ್ಕೆ ನಾನು ನಾನಾಗ್ಲಿ ನಮ್ಮ ಕುಟುಂಬದವರಾಗ್ಲಿ ನಾವ್ ಯಾವತ್ತೂ ಕೂಡ ನಾವು ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ಜನತೆಗೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೇವೆ. ಯಾಕಂತಂದ್ರೆ ನಾವು ಚುನಾವಣೆಗಳಲ್ಲಿ ಎಲ್ಲಿ ಅನೇಕ ಕಾರಣಗಳಿಂದ, ಆದ್ರೆ ಪ್ರೀತಿ ಮಾತ್ರ ಪ್ರತಿ ವರ್ಷ ಜಾಸ್ತಿನೇ ಆಗ್ತಾ ಹೋಗ್ತದೆ ಹೊರತು ಕಮ್ಮಿ ಆಗ್ತಾ ಇಲ್ಲ. ಅದರಿಂದ ನಾನು ಈ ಸಂದರ್ಭದಲ್ಲಿ ನಾನು ಹುಟ್ಟುಹಬ್ಬದಂದು ನಾನು ಕೇಳ್ಕೊಳ್ಳೋದು ಇಷ್ಟೇನೆ, ನಿಮ್ಮೆಲ್ಲರ ಆಶೀರ್ವಾದ ಕೂಡ ನಮ್ಮ ಇಡೀ ಸಮಸ್ತ ನಾಗರಿಕ ಬಂಧುಗಳು, ನಮ್ಮ ಚಿಕ್ಕಪೇಟೆ ಆಗಿರ್ಲಿ, ಕರ್ನಾಟಕ ಜನತೆ ಆಗಿರ್ಲಿ, ಎಲ್ಲರ ಆಶೀರ್ವಾದ ಕೂಡ ನನ್ನ ಮೇಲೆ ಇರ್ಲಿ. ಆ ನಿಮ್ಮೆಲ್ಲರ ಪರವಾಗಿ ನಾನು ಮುಂದಿನ ದಿನಗಳಲ್ಲಿ ನಿಂತು ದುಡಿತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲ, ನಾನು ಹೊಸದಾಗಿ ಏನ್ ಕಾರ್ಯಕ್ರಮ ನಾನು ರೂಪಿಸ್ಕೊಂಡಿರೋದು ಅಂತಂದ್ರೆ, ಇನ್ನು ಮುಂದೆ ಇನ್ನು ಮುಂದೆ ಬರ್ತಕ್ಕಂಥ ದಿನದ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ಜನರಿಗೆ ಸೇವೆ ಮಾಡ್ಬೇಕು ಅನ್ನೋದೇ ನನ್ನ ಕಾರ್ಯಕ್ರಮ. ಅದನ್ನೇ ನಾನು ಅನ್ಕೊಂಡಿರೋದು.
ಟಿವಿ ಟಿವಿ
ಇನ್ನೂ ಹೆಚ್ಚಿನ ರೀತಿ ನಾನು ಬಡವರ ಪರವಾಗಿ ನಿಂತ್ಕೋತೀನಿ, ದೀನ ದಳಿ ದೀನ ದಲಿತರ ಪರವಾಗಿ ನಿಂತ್ಕೊಂತೀನಿ, ಅಲ್ಪಸಂಖ್ಯಾತರ ಪರ ಪರವಾಗಿ ನಿಂತ್ಕೊಂತೀನಿ, ಎಲ್ಲ ಸಮುದಾಯಗಳ ಪರವಾಗಿ ನಾನು ನಿಂತ್ಕೊಂಡು ದುಡಿತೀನಿ ಅಂತ, ಅವ್ರ ಪರವಾಗಿ ನಾನು ದುಡಿತೀನಿ ಅಂತ ಈ ಸಂದರ್ಭದಲ್ಲಿ ಅದೇ ನಾನು ನನ್ನ ಬರ್ತಡೇ ನಾನು ನಿರ್ಧಾರ ಮಾಡ್ಕೊಂಡಿರ್ತಕ್ಕಂಥದ್ದು.
Thank you sir. ಓಕೆಣ್ಣ.
ಬನ್ನಿ, ಒಂಚೂರು ಬ್ಯಾಕ್ ಬನ್ನಿ. ರೆಡಿ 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 ಸರ್, ಇಲ್ಲಿ ನೋಡಿ ಸರ್. Okay sir.
Sudhir sir, ನಮಸ್ಕಾರ. ನಮಸ್ಕಾರ ಸುಧೀರ್ ಸರ್. ಹಾಂ, ಇಲ್ಲ ಇಲ್ಲ, ಬರ್ಡೇ ಇತ್ತಲ್ಲ ಈಗ ಸ್ವಲ್ಪ ಅಲ್ಲೇ ಇದೆ. Okay okay cabinet meeting ಇಲ್ಲ ಇಲ್ಲ, ಅದು ಅದು ಮಾಡಿದ್ರೆ ನೋ ಪ್ರಾಬ್ಲಮ್. ಹೇಳು, ನನಗೆ ಸ್ವಲ್ಪ ಟೈಮ್ ಕೊಟ್ಟರೆ ವಿಚಾರಿಸ್ಕೊಡ್ತೀನಿ ಎಲ್ಲಿದೆ ಅಂತ. ವಿಚಾರಿಸಿ ನಿಮ್ಗೆ ಹೇಳ್ತೀನಿ. ನನ್ನ ಕಡೆ ಮಾಡ್ತೀನಿ. ಈಗ ಇಲ್ಲಿ ಚಿಕ್ಕಪೇಟೆ ಕೇಳ್ತೀನಿ, ಟ್ರಾಫಿಕ್ ಏನಾದ್ರು ಇದೆಯಾ ಅಂತ. ಇಲ್ಲೇ Okay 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 okay
ready. ಇಲ್ಲಿ ನೋಡ್ಬೇಕು ಒಂದು ಸೆಕೆಂಡ್.
मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं।